ಹಾಯ್ ವ್ಯೂವರ್ಸ್, ಮತ್ತೆ basictutorials4u YouTube kannada ಚಾನಲ್ಗೆ ಸ್ವಾಗತ. ವ್ಯೂವರ್ಸ್, ಇವತ್ತಿನ ಒಂದು ವಿಡಿಯೋ ತಮ್ನೈಲ್ ಅಂದರೆ ಸಾರಿ ತಂಬ್ ಯೂಸ್ ಮಾಡಿಬಿಟ್ಟು ಅಂದರೆ ಫಿಂಗರ್ ಪ್ರಿಂಟ್ ಯೂಸ್ ಮಾಡಿ ಯಾವ ಥರ ನಿಮ್ಮ ಮೊಬೈಲ್ನ lock ಮಾಡೋದು ಅಂತ. ಸೊ ಯೂಶ್ವಲಿ ಎಲ್ಲ ಈಗ ಬರ್ತಿರೋ ಹೊಸ ಮೊಬೈಲ್ಗಳಲ್ಲಿ ಅದರ ಆಪ್ಷನ್ ಇದೆ. ನಮಗೆ ಆಲ್ರೆಡಿ ಜಸ್ಟ್ ಇನ್ಬಿಲ್ಟ್ ಬಂದಿರುತ್ತೆ, ಜಸ್ಟ್ ಫಿಂಗರ್ ಇಟ್ಟಾಗ ತಕ್ಷಣ ಅದು ಅನ್ಲಾಕ್ ಆಗಿಬಿಡುತ್ತೆ. ಬಟ್ ಆಲ್ರೆಡಿ ಹಳೆ ಮೊಬೈಲ್ಗಳು ಅಥವಾ ಯಾವ ಮೊಬೈಲಲ್ಲಿ ಫಿಂಗರ್ ಪ್ರಿಂಟ್ lock ಇಲ್ಲ ಅಂಥವ್ರು ಯಾವ ಥರ ಫಿಂಗರ್ ಪ್ರಿಂಟ್ ಲಾಕ್ನ ಯೂಸ್ ಮಾಡೋ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋದು ಒಂದು ಅಪ್ಲಿಕೇಶನ್ ಇದೆ android mobile ಒಳಗಡೆ. ಇದು ಓನ್ಲಿ android ಮೊಬೈಲ್ಸ್ಗೆ ಮಾತ್ರ ವರ್ಕ್ ಆಗುತ್ತೆ. ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ android ಯೂಸ್ ಮಾಡೋದ್ರಿಂದ ನಾನು ಆ ಒಂದು ಅಪ್ಲಿಕೇಶನ್ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ ಇಲ್ಲಿವರೆಗೂ Subscribe ಮಾಡಿಲ್ಲ ಅಂದರೆ ದಯವಿಟ್ಟು ಈ Subscribe ಬಟನ್ ಪ್ರೆಸ್ ಮಾಡಿ. Facebook ಲಿಂಕ್ ಇಲ್ಲಿದೆ, ಅಲ್ಲಿ ಬಂದು ಲೈಕ್ ಮಾಡೋದ್ರ ಮೂಲಕ ಮತ್ತು Twitter ಲ್ಲಿ ಬಂದು ಫಾಲೋ ಮಾಡೋದ್ರ ಮೂಲಕ ಸಹ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಮತ್ತು ನೀವು ಯಾವುದನ್ನ ಕನ್ನಡದಲ್ಲಿ HTML, XML, Excel ಅಥವಾ ಪವರ್ ಪಾಯಿಂಟ್, MS Word ಕಲಿತೀನಿ ಅಂದರೆ ಇಲ್ಲಿ ಬಂದು ಆ ಟ್ಯೂಟೋರಿಯಲ್ಸ್ ಸಹ ನೀವು ಫಾಲೋ ಮಾಡ್ಬೋದು. ವ್ಯೂವರ್ಸ್, ಫಸ್ಟು mobile android ಮೊಬೈಲಲ್ಲಿ ಪ್ಲೇಸ್ಟೋರ್ ಓಪನ್ ಮಾಡಿ, ಅಲ್ಲಿ ಐಸ್ ಅನ್ಲಾಕ್ ಅಂತ ಒಂದು ಹೆಸರು ಬರುತ್ತೆ, ಅದನ್ನು ಟೈಪ್ ಮಾಡಿ. ಸೊ ಇದು 42 MB ಇದೆ, 4.1 ರೇಟಿಂಗ್ ಇದೆ. ನೀವು ಇದನ್ನು ಇನ್ಸ್ಟಾಲ್ ಮಾಡಬೇಕು. ಐಸ್ ಅನ್ಲಾಕ್ ಫಿಂಗರ್ ಪ್ರಿಂಟ್ ಅಂತ ಇದೇ ಲೋಗೋ ಇರುತ್ತೆ. ಇದಾದ ನಂತರ ಓಪನ್ ಅಂತ ಕೊಡಿ. ನಾನೀಗ ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ, ಬಟ್ ನಾನು ಇನ್ನೂ ಸಾರಿ ಡೌನ್ಲೋಡ್ ಮಾಡಿದ್ದೀನಿ, ಇನ್ಸ್ಟಾಲ್ ಮಾಡಿದ್ದಿಲ್ಲ. ಇದು ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಇಲ್ಲಿ I have read, understood and accept ಅಂತ ಕೊಟ್ಟು let's go ಕೊಡಿ. ಕ್ರಿಯೇಟ್ ಪಿನ್ ಅಂತ ಬರ್ತಿದೆ. ಫಸ್ಟು ಪಿನ್ ಕ್ರಿಯೇಟ್ ಮಾಡಬೇಕು. ಕಂಟಿನ್ಯೂ ಕೊಡಿ. Select your pin. ಒಂದು ವೇಳೆ ನಿಮಗೆ ಫಿಂಗರ್ ಪ್ರಿಂಟ್ ವರ್ಕ್ ಆಗದೆ ನೀವೇನಾದರೂ ಅನ್ಲಾಕ್ ಮಾಡೋಕ್ಕಾಗದೇ ಇದ್ದಂಥ ಟೈಮಲ್ಲಿ ಈ ಒಂದು ಪಿನ್ ನಿಮಗೆ ಯೂಸ್ ಆಗುತ್ತೆ. ನಾನು 1234 ಕೊಟ್ಟಿರ್ತೀನಿ, ಸೇಮ್ 1234 ಕೊಟ್ಟಿದ್ದೀನಿ. ಅಂದರೆ ಸಪೋಸ್ ಫಿಂಗರ್ ಪ್ರಿಂಟ್ ವರ್ಕ್ ಆಗದಿದ್ದಾಗ ನೆಕ್ಸ್ಟ್ ಓಕೆ ಕೊಟ್ಟೆ. ಇದು ಒಂದು ಸ್ಟಾರ್ಟಪ್ ಗೈಡ್ ಬಂತು, ಯಾವ ಥರ ಯೂಸ್ ಮಾಡೋದು ಅಂತ ಬೇಕಾದ್ರೆ ನೀವು ಇಲ್ಲಿ ನೋಡ್ಬೋದು. ಚೂಸ್ ಫಿಂಗರ್ಸ್ ಅಂತ, ಲೆಫ್ಟ್ ಟು ರೈಟ್ ಅಂತ. ಓಕೆ, ಪೊಸಿಷನ್ ಹೆಂಗೆ ಇಟ್ಕೊಬೇಕು, ಎಷ್ಟು ಪೂರ್ತಿ ತೋರಿಸುತ್ತೆ, ಫಿಂಗರ್ ಪ್ಲೇಸ್ಮೆಂಟ್ ಯಾವ ಥರ ಇಡಬೇಕು ನಾವು ಕ್ಯಾಮ್ರಾಗೆ ಅಂತ ಇಲ್ಲಿ ಬರ್ತಿದೆ. ಓಕೆ, ನೀವು don't show this guide again ಅಂದರೆ ಮತ್ತೊಂದು ಸರಿ ತೋರಿಸಲ್ಲ, ಇಲ್ಲಾಂದರೆ ಕಂಟಿನ್ಯೂ ಟು ಎನ್ರೋಲ್ ಅಂತ ಕೊಡುತ್ತೆ. ಈಗ ಎನ್ರೋಲ್ ಮಾಡಬೇಕಂದ್ರೆ ನಾವು ನಮ್ಮ ಫಿಂಗರ್ನ ಅಲ್ಲಿ ಕೊಡಬೇಕಾಗುತ್ತೆ. Continue to enrol, select a finger, ಲೆಫ್ಟಾ ರೈಟಾ. ನಾನೀಗ ಫಸ್ಟ್ ರೈಟ್ ಫಿಂಗರ್ ಮಾಡ್ತಾಯಿದ್ದೀನಿ, ರೈಟ್ ಸೆಲೆಕ್ಟ್ ಮಾಡಿದ್ದೀನಿ. ನೋಡಿ ಇಲ್ಲಿ ಫಸ್ಟ್ ಯಾವ ಬೆರಳು ಅಂತ ಇತ್ತು, ನನಗೆ ನನ್ನ ಲ್ಯಾಪ್ಟಾಪ್ ಮುಂದೆ ಇದ್ದೀನಿ, ಎಕ್ಸಾಕ್ಟ್ ಕ್ಯಾಮ್ರಾ ಮುಂದೆ ನನ್ನ ಒಂದು ಫಿಂಗರ್ನ ಇಡ್ತಾಯಿದ್ದೀನಿ ನಾನು. ಅದು 7 ಟೈಮ್ಸ್ ಕ್ಯಾಪ್ಚರ್ ಮಾಡುತ್ತೆ. 1 2, ನಿಮ್ಮ ಮೊಬೈಲ್ ಕ್ಯಾಮ್ರಾ ಚೆನ್ನಾಗಿರಬೇಕು. 3, ಯಾವ ಬೆರಳು ಇಟ್ಟಿರ್ತೀವೋ ಅದೇ ಬೆರಳನ್ನ 7 ಟೈಮ್ಸನ್ನು ಇಡಬೇಕಾಗುತ್ತೆ. 4 5, ತಪ್ಪಿಟ್ರೆ ತಪ್ಪಂತ ಬಂದ್ಬಿಡುತ್ತೆ. 6 Okay, verification match confirm. ಇಲ್ಲೊಂದು ಮೆಸೇಜ್ ಬಂತು ನಿಮಗೆ, enrolment finger image verification match confirm ಅಂತ. ಓಕೆ, ಇದೇ ಫಿಂಗರ್ ಪ್ರಿಂಟ್ ಸೆಟ್ ಮಾಡೋದಾದರೆ ಯೂಸ್ this fingerprint ಅಂತ ಕೊಡಿ. ಇಲ್ಲ ಇನ್ನೊಂದು ಸಾರಿ ಬೇರೆ ಫಿಂಗರ್ ಯೂಸ್ ಮಾಡ್ತೀವಿ ಅಂದರೆ ಅದು ಕೊಡಿ. ಯೂಸ್ this fingerprint ಅಂತ ಕೊಟ್ಟೆ. ಹೋಮ್ ಸ್ಕ್ರೀನ್ ರಿಪ್ಲೇಸ್ಮೆಂಟ್ ಓಕೆ, ಇದನ್ನು ಓಕೆ ಕೊಡಿ. ಇದು ಈ ಥರ ಬರುತ್ತೆ. ಅದಕ್ಕೋಸ್ಕರ ಈ ಅಂದರೆ ನಿಮ್ಗೇನು ಲಾಂಚರ್ ಜೊತೆ ಓಪನ್ ಆಗುತ್ತೆ, ಬಟ್ ಇದು ಆ್ಯಕ್ಚುಲಿ ಲಾಂಚರ್ ಇರಲ್ಲ, ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡೋದು ಬೇಡ. ಜಸ್ಟ್ ಇದು ಓಪನ್ ಮಾಡೋಕ್ಕೋಸ್ಕರ. Then unlock always, okay, just once. Okay, ನಾನು ಇದನ್ನು ಕ್ಲೋಸ್ ಮಾಡ್ತೀನಿ. ಈಗ ಜಸ್ಟ್ ಒನ್ಸ್ ಕೊಟ್ಟಿದ್ದೀನಿ. ಅದು ಅಂದರೆ ನಮಗೆ ಹೋಮ್ ಸ್ಕ್ರೀನ್ಗೆ ರೀಪ್ಲೇಸ್ಮೆಂಟ್ ಆಗಿ ಇದು ಸೆಟ್ ಆಗಿರುತ್ತೆ, ಏನಾಗಲ್ಲ. ಈಗ lock ಮಾಡ್ತೀನಿ ನಾನು ಫಸ್ಟು. ಓಕೆ, ಮೊಬೈಲ್ನ lock ಮಾಡ್ತೀನಿ. lock ಮಾಡಿದ ನಂತರ ಈಗ ನಾನು ಓಪನ್ ಮಾಡಬೇಕಲ್ವಾ, ಒಂದು ಪ್ಯಾಟರ್ನ್ ಇರುತ್ತೆ. ಇಲ್ಲಿ ಆ್ಯಸ್ ಯೂಶುವಲ್ ಆಗಿ ಫಿಂಗರ್ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸ್ವೈಪ್ ಟು ಫಿಂಗರ್ ಪ್ರಿಂಟ್. ಇದು ಆ್ಯಕ್ಚುಲಿ ನನ್ನ ಮೊಬೈಲಲ್ಲಿ ಏನಿದೆ ಇನ್ಬಿಲ್ಟ್ ಫಿಂಗರ್ ಪ್ರಿಂಟ್ ಇರೋ ಕಾರಣ ಆ ಥರ ಬರ್ತಿದೆ. ಇನ್ ಕೇಸ್ ಇಲ್ಲ ಅಂದರೆ ನೀವು ಅದನ್ನು ಜಸ್ಟ್ ಅನ್ಲಾಕ್ ಮಾಡಿಬಿಟ್ಟು ನೋಡಿ, ಅದು ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ನನ್ನ ಮೊಬೈಲಲ್ಲಿ ಫಿಂಗರ್ ಪ್ರಿಂಟ್ ಆಲ್ರೆಡಿ ಈ ಮೊಬೈಲಲ್ಲಿ ಇರೋದಕ್ಕೆ ಅದು ಕೇಳ್ತು. ಇಲ್ಲಾಂದರೆ ನೀವು ಜಸ್ಟ್ ಈ right side button unlock button press ಮಾಡಿದ ತಕ್ಷಣ ಬರುತ್ತೆ. ಅದೇ ನಾನು ಈಗ ಬೇರೆ ಫಿಂಗರ್ ಇಡ್ತೀನಿ, ರಾಂಗ್ ಅಂತ ಮ್ಯಾಚ್ ಫೇಲ್ಡ್ ಅಂತ ಇಲ್ಲಿ ಕೆಳಗಡೆ ಮೆಸೇಜ್ ಬಂದು ನೋಡಿ. ಅದೇ ಆ್ಯಕ್ಚುಲಿ ನಾನು ಏನು ಮಾಡಿದ್ದೀನಿ ಅದೇ ಫಿಂಗರ್ ಇಡ್ತೀನಿ. ಆ ಗ್ರೀನ್ ಮಾರ್ಕ್ ಒಳಗಡೆ ಮಾತ್ರ ಇಡಬೇಕು. ಹಾಂ, ಈಗ ನೋಡಿ ಸ್ಕ್ರೀನ್ ಅನ್ಲಾಕ್ ಆಯಿತು. ಓಕೆ, ಸಕ್ಸಸ್ ಅಂತ. ನಾನು ಫಸ್ಟ್ ಈಗ ಮತ್ತೊಂದು ಸರಿ ನಾನು lock ಮಾಡಿ ಕನ್ಫರ್ಮ್ ಮಾಡಿಬಿಡ್ತೀನಿ ನಿಮ್ಗೆ ಯಾಕೆ ಅಂತ. ನನಗೆ ಹಂಗಾಯ್ತು ಅಂದರೆ ಈಗ ನಾನು lock ಮಾಡಿದ್ದೀನಿ, ಈಗ ಅನ್ಲಾಕ್ ಮಾಡೋಕೆ ಹೋಗ್ತೀನಿ. ನಂದು ಇಲ್ಲಿ ಫಿಂಗರ್ ಏನು ತೋರಿಸ್ತಿದೆಯಲ್ಲ, ನನ್ನ ಮೊಬೈಲಲ್ಲಿ ಆಲ್ರೆಡಿ ಫಿಂಗರ್ ಪ್ರಿಂಟ್ ಆಪ್ಷನ್ ಇದೆ. ಸೊ ಆ ಕಾರಣಕ್ಕೆ ಇನ್ ಕೇಸ್ ನಿಮ್ಮದ್ರಲ್ಲಿ ಇರಲ್ಲ, ಅಲ್ಲಿ ಅನ್ಲಾಕ್ ವಿತ್ ಲಾಂಚ್ ಇದನ್ನು ನಾವೇನು ಅಪ್ಲಿಕೇಶನ್ ಈಗ ಇನ್ಸ್ಟಾಲ್ ಮಾಡಿದ್ವಿ ಅದನ್ನೇ ಕೇಳುತ್ತೆ. ಸೊ ಅದ್ರ ಥ್ರೂ ಅನ್ಲಾಕ್ ಮಾಡಿ. ಫಸ್ಟ್ ನೋಡಿ ನಾನು ಅನ್ಲಾಕ್ ಮಾಡಿದೆ, ಏನೋ ನನ್ನ ರೆಗ್ಯುಲರ್ ಮೊಬೈಲ್ ಸ್ಕ್ರೀನ್ ಥ್ರೂ ಇಟ್ಟು ಮತ್ತೆ ಅದು ಐಸ್ ಅನ್ಲಾಕ್ದು ಕೇಳ್ತಿದೆ ನಿಮಗೆ, ಡೈರೆಕ್ಟ್ ಐಸ್ ಅನ್ಲಾಕ್ ಕೇಳುತ್ತೆ. ಆವಾಗ ನೀವು ಸ್ಕ್ರೀನ್ಗೆ ಕರೆಕ್ಟಾಗಿ ಕ್ಯಾಮ್ರಾಗೆ ನಿಮಗೆ ಫಿಂಗರ್ ನೀಡಿ. ನೋಡಿ, ನಾನು ಯಾವ ಫಿಂಗರ್ ಸೆಲೆಕ್ಟ್ ಮಾಡಿದ್ನೋ ಅದನ್ನು ಮ್ಯಾಚ್ ಫೇಲ್ಡ್ ಬಂತು, ಯಾಕಂದರೆ ಕರೆಕ್ಟ್ ಇಟ್ಟಿಲ್ಲ. ಆ ವೈಟ್ ರೋ ಏನು ತೋರಿಸಿದೆ ಈ ಒಂದು ಫಿಂಗರ್ ಇಡೋಕ್ಕೆ ಅದರೊಳಗಡೆ ಎಕ್ಸಾಕ್ಟ್ ಇಡಬೇಕು. ಸೊ ಈಗ ನಾನು ಮತ್ತೆ ಅದನ್ನು ಇಟ್ಟಿದ್ದೀನಿ. ಸ್ವಲ್ಪ ಬೆಳಕು ಇಡೋಣ.
ಕರೆಕ್ಟ್ ಪ್ಲೇಸಲ್ಲಿ ಇಡಬೇಕು, ಇಲ್ಲಾಂದರೆ ಅದು ಗೊತ್ತಾಗಲ್ಲ. ಈ ಥರ ನೋಡಿ, ಇಲ್ಲೊಂದು ರಾಂಗ್ ಇದೆ, ಈ ಥರ ಇಡೋಂಗಿಲ್ಲ, ಈ ಥರ ಇಡೋಂಗಿಲ್ಲ. ಡೈರೆಕ್ಟ್ ಈ ಥರ ಫುಲ್ ಕಂಪ್ಲೀಟಾಗಿ ಫಿಂಗರ್ ಇಟ್ಟರೆ ಮಾತ್ರನೇ ಅದು ಕ್ಯಾಪ್ಚರ್ ಆಗುತ್ತೆ. Unable to auto focus, it may be too close ಅಂತ ಬರ್ತಿದೆ. ಕರೆಕ್ಟಾಗಿ ಫಿಂಗರ್ ಇಟ್ಟರೆ ನೋಡಿ, ಈಗ ಕರೆಕ್ಟಾಗಿ ನಾನು ಫಿಂಗರ್ ಇಟ್ಟ ಕಾರಣಕ್ಕೆ ಮ್ಯಾಚ್ ಫೇಲಿಡ್ ಬಂತು, ಸಾರಿ. ನೋಡಿ, ವೆರಿಫೈ ಸಕ್ಸಸ್. ಸೊ ಈ ಥರ ಇದು ನಾನು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದ ಕಾರಣ ಆಗ್ತಿದೆ, ಇಷ್ಟೊಂದು ಟೈಮ್ ಹಿಡಿಯಲ್ಲ. ತಕ್ಷಣ ನೀವು ಯಾವ ಮೊಬೈಲ್ ನೀವು ಮಾಡೋವಾಗ ಯಾವ ಒಂದು ಫಿಂಗರ್ ಇಟ್ಟಿರ್ತಾರೆ ಅದೇ ಫಿಂಗರ್ನ ನೀವು ಇಟ್ಟರೆ ಡೈರೆಕ್ಟ್ ನಿಮಗೆ lock ಆಗುತ್ತೆ. ಇದು ಈ ಒಂದು ಯಾವ ಮೊಬೈಲಲ್ಲಿ ಫಿಂಗರ್ ಪ್ರಿಂಟ್ ಸ್ಕ್ಯಾನ್ ಇನ್ಬಿಲ್ಟ್ ಇರಲ್ಲ, ಸೊ ಅಂಥ ಮೊಬೈಲಲ್ಲಿ ಇದು ಭಾಳ ಯೂಸ್ ಆಗುತ್ತೆ. ಯಾಕಂದರೆ ತಕ್ಷಣ ನೀವು ತೆಗೆದ ತಕ್ಷಣ ಜಸ್ಟ್ ಫಿಂಗರ್ ಇಟ್ಟರೆ ಇದು ಅನ್ಲಾಕ್ ಆಗುತ್ತೆ. ಸೊ ವ್ಯೂವರ್ಸ್, ನಂದು ಇದರಲ್ಲಿ ನಿಮ್ಗೆ ಒಂದು ಕನ್ಫ್ಯೂಷನ್ ಆಗ್ಬೋದು, ಈ ಥರ lock ಆದಾಗ ಅನ್ಲಾಕ್ ಆಗೋಕ್ಕೆ ನಾನೇನು ಮಾಡ್ತಿದ್ದೀನಿ, ಡೈರೆಕ್ಟ್ ನಮ್ಮದ್ರಲ್ಲಿ ಆಲ್ರೆಡಿ ಇರೋದ್ರಿಂದ ಇದನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ. ಅದಾದಮೇಲೂ ಸಹ ಅದು ಅನ್ಲಾಕ್ ಕೇಳುತ್ತೆ, ನಿಮ್ಗೆ ಡೈರೆಕ್ಟ್ ಸೆಕೆಂಡ್ ಕೇಳುತ್ತೆ. ಜಸ್ಟ್ ಫಿಂಗರ್ ಇಡಿ, ಕರೆಕ್ಟಾಗಿ ಇಡಿ, ಯಾವ ಫಿಂಗರ್ ಇಟ್ಟಿದ್ದೀರೋ ಅದು ಮ್ಯಾಚ್ ಕರೆಕ್ಟ್ ಅಂತ ಬ್ಯಾಚ್ ಅಂತ ಬರುತ್ತೆ. ತಪ್ಪು ತಪ್ಪಿಟ್ರೆ ಮ್ಯಾಚ್ ಫೇಲ್ಡ್ ಅಂತ ಬರುತ್ತೆ, ಅಂದರೆ ಶೇಕ್ ಆಗಬಾರ್ದು. ಇದನ್ನು ತೊಗೊಂಡು ಈಗ ಜಸ್ಟ್ ನೋಡಿ, ವೆರಿಫೈ ಸಕ್ಸಸ್, ಲಾಗಿನ್ ಆಯಿತು. ಇದು ಯೂಸ್ ಮಾಡಿಕೊಂಡು ನಾವು ಒಂದು ಮೊಬೈಲಲ್ಲಿ ಫಿಂಗರ್ ಪ್ರಿಂಟ್ ಸ್ಕ್ರೀನ್ನ ಯೂಸ್ ಮಾಡಿ ನಿಮ್ಮ ಮೊಬೈಲ್ನ lock ಮಾಡ್ಬೋದು. ವ್ಯೂವರ್ಸ್, ನಿಮಗೆ ನನ್ನ ಈ ಒಂದು ವಿಡಿಯೋ ಲೈಕ್ ಆಗಿದ್ದರೆ ದಯವಿಟ್ಟು ಲೈಕ್ ಬಟನ್ ಪ್ರೆಸ್ ಮಾಡಿ, Share ಮಾಡಿ, Subscribe ಮಾಡಿ. ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ನ Subscribe ಮಾಡೋದು ಮರಿಬೇಡಿ. Thank you for watching. Take care. Bye.